ನಡೆಸಿಲ್ಲ ನಮ್ಮನ್ನ.
ಎಸ್, ಅಂದರೆ ಹೇಳ್ತಾ ಇದ್ರಿ ಸಹಜವಾಗಿ ಗಾಂಧಿನಗರಕ್ಕೆ ಎಂಟ್ರಿ ಕೊಟ್ಟಾಗ ನಮ್ಗೆ ಯಾರೋ ಕಾಪಾಡ್ಬಿಡ್ತಾರೆ, ಯಾರೋ ಬೆನ್ ತಟ್ತಾರೆ ಅನ್ನೋವಂಥ ಆಲೋಚನೆಗಳಲ್ಲೇ ಕನಸುಗಳು ಶುರುವಾಗುತ್ತೆ. ಸೊ ಆರಂಭದಲ್ಲಿ ನಿಮ್ಮ ಜರ್ನಿ ಸಾಕಷ್ಟು ಸರಿ ಮಾತಾಡಿದ್ದೀವಿ. ಎಚ್ ಡಿ ಕೋಟೆಯಲ್ಲಿ ತರಕಾರಿ ಮಾರ್ತಾ ಜೀವನ ಶುರುವಾಯಿತು. ಅಲ್ಲಿಂದ ಇಲ್ಲಿಗೆ ಚೇಂಜ್ ಆದಂಥ ಲೈಫು ಈ ಸ್ಟೇಜ್ಗೆ ಹೆಂಗೆ ಅನಿಸುತ್ತೆ? ಆರಂಭದಲ್ಲಿ ಎಲ್ಲರೂ ಕೂಡ ಕೊಂಡಾಡಿದರು, ಜೊತೆಗಿದ್ದರು, ಏನೋ ಸಪೋರ್ಟ್ ಸಿಗುತ್ತೆ ಅನ್ನೋಂಥ ಯೋಚನೆ ಇದ್ರಿ ಹೆಂಗೆ ಅಂತ?
ಇಲ್ಲ ಸರ್, ನಾನು ಹುಟ್ಟಿದ್ದು ಮಂಡ್ಯ, ಬೆಳೆದಿದ್ದು ಮೈಸೂರು, ಬೆಳೆಸಿದ್ದು ಎಚ್ ಡಿ ಕೋಟೆ. ಎಚ್ ಡಿ ಕೋಟೆಯಲ್ಲಿ ತರಕಾರಿ ಮಾರ್ಕೊಂಡು ಇದ್ದು ಎಲ್ಲೋ ಒಂದು ಫುಟ್ಪಾತಲ್ಲಿ ನಾನು ನಮ್ಮಮ್ಮ ಎಲ್ಲ ಇದ್ಕೊಂಡು ಒಂದು ಯಾವುದೋ ಒಂದು ಶೋ ಮುಖಾಂತರ ಬಂದು ಒಂದು ದೊಡ್ಡ ಶ್ ವೇದಿಕೆ ಕೊಟ್ಟರು. ಆ ವೇದಿಕೆ ಗೆದ್ದ ಮೇಲೆ ಎಲ್ಲ ಹೇಳಿದ್ರು, ನಮ್ಮ ಹುಡುಗ ನಮ್ಮ ಹುಡುಗ ನಮ್ಮ ಹುಡುಗ ಮಾಡ್ತಾನೆ, ಒಳ್ಳೆ ಟ್ಯಾಲೆಂಟ್ ಇದೆ, ಬೆಳೆಸ್ಬಿಡೋಣ ಅಂತ. ಒಂದಷ್ಟು ವರ್ಷ ಜರ್ನಿಗಳನ್ನ ನಮ್ಮ ಲೈಫೇ ಹಾಳು ಮಾಡ್ಬಿಟ್ರು. ಹಾಳು ಮಾಡ್ಬಿಟ್ರು ಅನ್ನೋದಕ್ಕಿಂತ ನಾನು ಇದು ತಪ್ಪು ಮಾಡಿದೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಯಾಕೆಂದರೆ ಇಂಡಸ್ಟ್ರಿ ನನಗೆ ಗೊತ್ತಿರಲಿಲ್ಲ ಸರ್. ನಾವೆಲ್ಲ ಹಳ್ಳಿ ಪ್ರ ಹಳ್ಳಿ ಪ್ರತಿಭೆಗಳು ಅಂದರೆ ಹಳ್ಳಿ ಜನ ಮುದ್ರು ಅಂತ ಇರ್ತಾರೆ. ಬಟ್ ಆಕಾರ ವಿಕಾರಗಳು ನೋಡಿ, ಏ ಇವ್ನು ಹಿಂಗವನೇ,
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಕೆಟ್ಟವನು, ಥರ್ಡ್ ಕ್ಲಾಸು, ಒಂದು ಆಟಿಟ್ಯೂಡ್ ಇರುತ್ತೆ ಅಂತ ಅವ್ರಿಗೆ ಅವರೇ ಡಿಸೈಡ್ ಆಗಿಬಿಡ್ತಾರೆ. ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ಅವನ ಜೊತೆಲಿದ್ದರೆ ಅವ್ನ ಕ್ಯಾರೆಕ್ಟರ್ ಗೊತ್ತಾಗೋದು. ಈಗ ದೂರದ ಬೆಟ್ಟ ನುಣ್ಗೆ ಅಂತ ದೊಡ್ಡವ್ರು ಹೇಳಿದಾರೆ, ಅದು ಉದಾಹರಣೆ. ನೋಡಿದ ತಕ್ಷಣ ಹಂಗೆ ಅನ್ಕೋತಾರೆ, ಬಟ್ ಅದೆಲ್ಲ ಸುಳ್ಳು. ಬಟ್ ಆಸೆ ಆಕಾಂಕ್ಷೆಗಳು ಪ್ರತಿಯೊಬ್ಬನ ಲೈಫಲ್ಲೂ ಪ್ರತಿಯೊಂದು ಕ್ಷಣ ಇರುತ್ತೆ ಸರ್. ಬಟ್ ಗಾಂಧಿನಗರದಲ್ಲಿ ನಾಲ್ಕು ಜನ ಬೆಳೆಸ್ತಾರೆ ಅಂದ್ಕೊಳ್ಳೋದು ತಪ್ಪು. ಬೆಳೆದಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಅವ್ರಿಗೆ ಅದೊಂದು ಆದ ಅವ್ರದ್ದೇ ಆದಂಥ ಟ್ಯಾಲೆಂಟು, ಅವ್ರದ್ದೇ ಆದಂಥ ಕಾಂಟ್ಯಾಕ್ಟಲ್ಲಿ ಬೆಳೆದಿದ್ದಾರೆ. ಯಾರೂ ಕರ್ಕೊಂಬಂದು ಯಾರನ್ನೂ ಬೆಳೆಸಲ್ಲ ಸರ್. ಅದು ನನಗೆ ಆಗಿರೋ ಅನುಭವ. ಇಷ್ಟು ರಿಯಾಲಿಟಿ ಶೋ ಗೆದ್ದರು, ಇಷ್ಟು ಟ್ಯಾಲೆಂಟ್ ಇದ್ದರು ನಮ್ಮನ್ನ ಬೆಳೆಸಿಲ್ಲ ಅಂದರೆ ಅದು ವೇಸ್ಟು. ಅದಕ್ಕೇ ನಾನು ಏನು ಮಾಡಿದೆ ಅಂದರೆ, <clears throat> ಅಷ್ಟೊಂದು ಅಷ್ಟು ಕಾಂಟ್ರವರ್ಸಿಗಳಾಯಿತು ನನ್ನ ಲೈಫಲ್ಲಿ. ಅದರಿಂದ ನಾ ಏನು ಜನಗಳಿಗೆ ಗೊತ್ತಿಲ್ಲ ನನಗೆ ಏನಕ್ಕಾಯಿತು, ಏನು ಕಾಂಟ್ರವರ್ಸಿ ಆಯಿತು ಅಂತ. ಬಟ್ಟು ಹಣ್ಣು ತಿನ್ನೋನು ಜಾರ್ಕೊಂಡು ಸಿಪ್ಪೆ ತಿನ್ನೋನು ಚಿಗ್ಲಾಕೊಂಡು ಅಂತ ಗಾದೆ ಇದೆಯಲ್ಲ, ಆ ಥರ ಆಗೋಯ್ತು ನನ್ನ ಲೈಫಲ್ಲಿ. ನಾನು ಯಾವತ್ತೂ ಕೆಟ್ಟದ್ದು ಮಾಡೋಕ್ಕೆ ಹೋಗಿಲ್ಲ. ಯಾವತ್ತೂ ನಮ್ಮ ನಮ್ಮ ದೇಹ ನಾವು ಹಂಗೆ ನಮ್ಮ ನೋಡಿದ್ರೆ ಹಂಗೆ ಅನಿಸುತ್ತೆ. ನಾನು ಕೂದಲು ಬಿಟ್ಟಿದ ತಕ್ಷಣ ರೌಡಿ ಥರ ಕಾಣ, ಕೂದಲು ಬಿಟ್ಟಿದ್ದು ಆ್ಯಕ್ಟಿಂಗೋಸ್ಕರ ಕಲಾವಿದ ಆಗ್ಬೇಕಂತ ಆಸೆ ಇರೋದು. ನಾನು ರೌಡಿಸಮ್ ಮಾಡಬೇಕು, ಕಲರ್ ಕಾಂಟ್ರವರ್ಸಿ ಮಾಡ್ಕೋಬೇಕಂದ್ರೆ ಈ ನಮ್ಮ ಹಳ್ಳಿಗೆ ಯಾರು ಮಾ ಹಳ್ಳಿ ಮಕ್ಳು ಇವತ್ತುವರೆಗೆ ಯಾರ್ದು ಇಟ್ರು ಇಷ್ಟ ಇದೆ ಸರ್.